ಹೊನ್ನಾವರದ ಶ್ರೀ ಮೂಡಗಣಪತಿ ಸಭಾಭವನದಲ್ಲಿ ಪ್ರಭಾತನಗರ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಶ್ರೀ ಕ್ಷೇತ್ರ ಶಬರಿಮಲೆ ಯಾತ್ರೆ ನಿಮಿತ್ತ ಮಹಾಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವು ಶ್ರದ್ಧಾಭಕ್ತಿಯಿಂದ ಜರುಗಿತು. ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮ ನಿಮಿತ್ತ ಶ್ರೀ ಶ್ರೀ ಸತ್ಯನಾರಾಯಣ ವ್ರತ ನಡೆಯಿತು. ಸುರೇಶ್ honnavara ಗುರುಸ್ವಾಮಿಯವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿತು. ಕಲಿಯುಗದ ವರದನ ನಾಮಸ್ಮರಣೆ ಮಾಡುತ್ತಾ ಮಾಲಾಧಾರಿ ಸ್ವಾಮಿಗಳು ಭಕ್ತಿಭಾವದಿಂದ ಸ್ವಾಮಿಯೇ ಶರಣಮ್ಮಯ್ಯಪ್ಪ ಎಂದು ಪೂಜೆ ಸಲ್ಲಿಸಿದರು. ಮಣಿಕಂಠ ಸ್ವಾಮಿಗಳಿಂದ ಹದಿನೆಂಟು ಪಡಿಗೆ ಕರ್ಪೂರದಾರತಿ ಬೆಳಗಿಸಲಾಯಿತು. ಸತ್ಯ ಜಾವಗಲ್ ಸ್ವಾಮಿಯವರು ಹದಿನೆಂಟನೇ ವರ್ಷದ ಶಬರಿಮಲೆ ಯಾತ್ರೆ ಮಾಡುತ್ತಿರುವುದರಿಂದ ಮಹಾಪೂಜೆಯ ನಂತರ ಅವರನ್ನು ಸನ್ನಿಧಾನದ ಮಾಲಾಧಾರಿ ಸ್ವಾಮಿಗಳಿಂದ ಸನ್ಮಾನಿಸಲಾಯಿತು. ಅಪಾರ ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀದೇವರ ದರ್ಶನ ಪಡೆದು ಕೃತಾರ್ಥರಾದರು. ನಂತರ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆಯಿತು.
ಸ್ವಾಮಿಯವರು ಸುರೇಶ್ ಗುರು ಸ್ವಾಮಿಯವರು ಗುರುಪಟ್ಟವನ್ನು ಇಟ್ಟಿದ್ದಾರೆ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಓಂ ಸ್ವಾಮಿ, ಓಂ ಸ್ವಾಮಿ ಅಯ್ಯಪ್ಪ ಸ್ವಾಮಿ.
ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ಅದೇ ರೀತಿ.
ನಂತರ ನುಡಿಸಿರಿ ವಾಹಿನಿಯೊಂದಿಗೆ ಸುರೇಶ್ honnavara ಗುರುಸ್ವಾಮಿ ಮಾತನಾಡಿ ಅಯ್ಯಪ್ಪನ ವ್ರತಾಚರಣೆಯ ಮಹತ್ವವನ್ನು ವಿವರಿಸಿದರು.
ಮೂವತ್ತನೇ ವರ್ಷದ ಅಯ್ಯಪ್ಪ ಸ್ವಾಮಿ ಯಾತ್ರೆ ಮಾಡ್ತಿದ್ದೇವೆ. ಇದಕ್ಕೂ ಮೊದಲೇ ಮೂರು ವರ್ಷ ಇಲ್ಲಿಂದ ಹೊನ್ನಾವರದಿಂದ ಪಾದಯಾತ್ರೆ ಮಾಡ್ಕೊಂಡು ಹೋಗಿದ್ದೀವಿ. ಇದು ನಮ್ಮ ಜೊತೆಗೆ ಜಿ ಶಂಕರ್ ಸ್ವಾಮಿ ಮತ್ತು ಜಿ ಶಂಕರ್ ಸ್ವಾಮಿ ಮತ್ತು ಸತ್ಯಸ್ವಾಮಿ ನೂ ಎರಡು ಸಲ ಪಾದಯಾತ್ರೆ ಮಾಡಿದ್ದಾರೆ. ನಮ್ಮದು ಈ ವರ್ಷ ವಿಶೇಷ ಅಂದರೆ ಸತ್ಯಸ್ವಾಮಿಯವ್ರದ್ದು ಹದಿನೆಂಟನೇ ವರ್ಷದ ಹದಿನೆಂಟನೇ ವರ್ಷದ್ದು ಅಲ್ಲಿ ಯಾತ್ರೆ ಮಾಡ್ತಿದ್ದೇವೆ. ಹಾಗಾಗಿ ಈ ವರ್ಷ ಅನ್ನದಾನ ಹಾಗೂ ಮಹಾಪ್ರಸಾದ ಮತ್ತು ಪೂಜೆಗಳನ್ನು ವಿಜೃಂಭಣೆಯಿಂದ ಮಾಡಿದ್ದೇವೆ. ಪ್ರತಿ ವರ್ಷವೂ ನಾವು ಇಲ್ಲಿ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ವ್ರತಾಚರಣೆ ನಾವು ಮೊದಲೆಲ್ಲ ನಲವತ್ತೊಂದು ದಿನನೇ ಮಾಡ್ಕೊಂಡು ಹೋಗ್ತಾ ಹೋಗ್ತಿದ್ವಿ. ಆ ಆ ಸಮಯದಲ್ಲಿ ತುಂಬ ಕಷ್ಟ ಆಗ್ತಿತ್ತು ಹೋ ಹೋಗಿ ಬರಲಿಕ್ಕೆ, ಮತ್ತು ಅಲ್ಲಿ ಗಾಡಿ ವ್ಯವಸ್ಥೆ, ಮತ್ತು ಅಲ್ಲಿ ಅಲ್ಲಿಯ ಸೌಕರ್ಯಗಳು. ಅದಕ್ಕಿಂತ ಈಗಿನ ಒಳ್ಳೆಯ ವ್ಯವಸ್ಥೆ ಆಗಿದೆ. ಮತ್ತು ಹೋಗ್ಲಿಕ್ಕೂ ಟ್ರೈನು ಎಲ್ಲ ಇದೆ. ಹಾಗಾಗಿ ಈ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಭಕ್ತಾದಿಗಳು ಬಂದುಕೊಂಡು ತೀರ್ಥ ಪ್ರಸಾದ ಸ್ವೀಕರಿಸಿದ್ದಾರೆ. ಅವರಿಗೆಲ್ಲರಿಗೂ ಅಯ್ಯಪ್ಪ ಸ್ವಾಮಿಯವರು ಶುಭ ಮಂಗಲವನ್ನು ಮಾಡಲಿ ಅಂತ ಹೇಳಿ ಕೇಳ್ತಿದ್ದೇನೆ ಸರ್. ಹದಿನೆಂಟು ವರ್ಷದ ಕಾರ್ಯಕ್ರಮದಿಂದ ಹದಿನೆಂಟು ವರ್ಷದಲ್ಲಿ ಒಂದು ಅವರಿಗೆ ಹೋಗುವವರಿಗೆ ಒಂದು ಕಾಯಿಯನ್ನು ತಗೊಂಡೋಗ್ತೇವೆ, ಶಶಿಯನ್ನು ಶಶಿಯನ್ನು ತಗೊಂಡೋಗಿ ಅಲ್ಲಿ ಸನ್ನಿಧಾನದಲ್ಲಿ ಹೋಗಿ ನೆಡ್ತೇವೆ. ಅದು ಅದರ ಹೊರತಾಗಿ ಒಂದು ದಂಡ ಒಂದು ಅವರಿಗೆ ಒಂದು ದೀಕ್ಷೆಯನ್ನು ಕೊಡ್ತೇವೆ ಹದಿನೆಂಟು ವರ್ಷದಲ್ಲಿ ಸ್ಪೆಷಲ್ಲಾಗಿ. ಹಾಗಾಗಿ ಅವರಿಗೆ ಒಂದು ಹದಿನೆಂಟು ವರ್ಷದಲ್ಲಿ ಹೋದರೆ ಒಂದು ನಾವು ಹದಿನೆಂಟು ಪಡಿ ಹತ್ತಿ ಹೋದರೆ ಒಂದು ಪುಣ್ಯ ಅದು ಸಿಗ್ತದೆ ಅಂತೇಳಿ ಆ ಒಂದು ಭಾವನೆ. ಸಂಜೆಗೆ ಆರು ಗಂಟೆ ಸುಮಾರು ನಾವು ಇರುಮುಡಿ ಕಟ್ಟಿ ನಾಳೆಗೆ ನಾವು ಯಾತ್ರೆ ಹೊರಡ್ತಾ ಇದ್ದೇವೆ.
ಹದಿನೆಂಟನೇ ವರ್ಷದ ಶಬರಿಮಲೆ ಯಾತ್ರೆ ಮಾಡುತ್ತಿರುವ ಸತ್ಯ ಜಾವುಗಲ್ ಸ್ವಾಮಿಯವರು ತಮ್ಮ ವ್ರತಾಚರಣೆ ಕುರಿತು ಮಾತನಾಡಿ, ಅಯ್ಯಪ್ಪನ ವ್ರತ ಮಾಡುತ್ತಿರುವುದರಿಂದ ಜೀವನದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಹೊಂದಿ ಒಳಿತನ್ನು ಕಂಡಿದ್ದೇವೆ. ಹದಿನೆಂಟು ವರ್ಷ ವ್ರತಾಚರಣೆ ನಡೆಸಿದರೆ ವಿಶೇಷ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗುತ್ತೇವೆ ಎನ್ನುವ ನಂಬಿಕೆ ಇದೆ ಎಂದು ತಮ್ಮ ಅನುಭವ ಹಂಚಿಕೊಂಡರು.
ಕಳೆದ ಹದಿನೇಳು ವರ್ಷಗಳಿಂದ ನಮ್ಮ ಸುರೇಶ್ ಗುರು ಸ್ವಾಮಿಯವರಲ್ಲಿ ಮಾಲೆಯನ್ನು ಧರಿಸ್ಕೊಂಡು ಹೋಗ್ತಾ ಇದ್ದೀನಿ. ಪ್ರಥಮ ವರ್ಷ ವಾಸು ಸ್ವಾಮಿ ಗುಂಡು ಸ್ವಾಮಿ ಅವ್ರ ಹತ್ರ ಹಾಕಿಸ್ಕೊಂಡಿದ್ದೆ. ಈ ಬಾರಿ ನನಗೆ ಕಳೆದ ಹದಿನೇಳು ವರ್ಷಗಳಿಂದ ಯಾತ್ರೆನ ನಮ್ಮ ಸುರೇಶ್ ಸ್ವಾಮಿ ಸಾರಥ್ಯದಲ್ಲಿ ನಾವು ಮಾಡ್ತಾಯಿದ್ದೀವಿ. ನಿರ್ವಿಘ್ನವಾಗಿ ಯಾತ್ರೆನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಪ್ರತಿಯೊಬ್ಬರು ಸಹ ಈ ಯಾತ್ರೆಯಿಂದ ತಮ್ಮ ಜೀವನದಲ್ಲಿ ತಮ್ಮ ಜೀವನ ಮೌಲ್ಯವನ್ನು ಹೆಚ್ಚಿಸ್ಕೊಳ್ಳುವುದರ ಜೊತೆಗೆ ತಮ್ಮ ಜೀವನದಲ್ಲಿ ಸುಖ, ನೆಮ್ಮದಿ, ಆಯುರ್ ಆರೋಗ್ಯ, ಐಶ್ವರ್ಯವನ್ನು ಕಂಡುಕೊಳ್ತಾ ಇದ್ದಾರೆ. ಪ್ರತಿ ವರ್ಷ ದೇವರನ್ನು ಕಂಡುಕೊಂಡು ದೇವರ ಸೇವೆ ಮಾಡಿ ದೇವರ ದರ್ಶನ ಮಾಡಿ ಬಂದು ನಾವೆಲ್ಲರೂ ಸಹ ದಿನದಿಂದ ದಿನವಾಗಿ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀವಿ. ಅಯ್ಯಪ್ಪನ ಮೇಲೆ ಭಕ್ತಿ ಸಹ ದಿನದಿಂದ ದಿನ ನಮ್ಮೆಲ್ಲರಲ್ಲೂ ಹೆಚ್ಚಾಗ್ತಾ ಇದೆ. ಅಯ್ಯಪ್ಪ ಸ್ವಾಮಿಯಲ್ಲಿ ಈ ವರ್ಷ ನನಗೆ ವಿಶೇಷವಾದದ್ದು ಅಯ್ಯಪ್ಪನ ಒಂದು ಹದಿನೆಂಟು ವರ್ಷಗಳ ಒಂದು ಯಾತ್ರೆಯನ್ನು ಮಾಡಿ ದೇವರ ದರ್ಶನವನ್ನು ಪಡೆದುಕೊಂಡ್ರೆ ಅಯ್ಯಪ್ಪನಿಂದ ವಿಶೇಷವಾದ ಒಂದು ನಮಗೆ ವರವನ್ನು ಕೊಡ್ತಾನೆ ಅಂತ ಒಂದು ಅನಾದಿ ಕಾಲಿನಿಂದಲೂ ಇದೆ, ಆ ನಂಬಿಕೆ ಇದೆ. ಹಾಗೆ ಸಹ ಅಯ್ಯಪ್ಪ ಸ್ವಾಮಿ ಹೌದು ನನಗೂ ವೈಯಕ್ತಿಕವಾಗಿ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯನ್ನು ಕೊಡ್ತಾ ಇದ್ದಾರೆ. ಎಲ್ಲದರಲ್ಲೂ ಸಹ ಅನುಕೂಲವನ್ನು ಮಾಡಿಕೊಡ್ತಾ ದೇವರನ್ನು ನಾವು ನಿಜವಾಗ್ಲೂ ಮನಸಾರೆ ಆಗಿ ಭಕ್ತಿಯಿಂದ ಮನಪೂರ್ವಕವಾಗಿ ಪೂಜಿಸ್ತಾ ಬರ್ತಾ ಇದ್ದೀವಿ. ವಿಶೇಷವಂದರೆ ನಮ್ಮ ಗುರುಸ್ವಾಮಿಯವರು ಮೂರು ವರ್ಷ ಹೊನ್ನಾವರದಿಂದ ಸುಮಾರು ಒಂಬೈನೂರು ಕಿಲೋಮೀಟರ್ ಆಗ್ತದೆ ಪಾದಯಾತ್ರೆ ಮೂಲಕ ಹೋಗಿ ಬಂದರು. ನಮಗೂ ಸಹ ಎರಡು ವರ್ಷ ಅವ್ರ ಜೊತೆ ಕರ್ಕೊಂಡೋದ್ರು. ಆ ಅನುಭವನ ನಿಜವಾಗ್ಲೂ ನಾವು ಜೀವನದಲ್ಲಿ ಪಡಬೇಕಾಗ್ತದೆ. ಅಲ್ಲಿ ನಡ್ತಕ್ಕಂಥ ಹಲವು ಜನರ ಭೇಟಿ, ಹಲವರು ಭಾಷಿಗರ ಭೇಟಿ, ಕಲ್ಲು ಮುಳ್ಳಲ್ಲಿ ನಡೆಯೋದು, ಹಲವು ಬೆಟ್ಟ ಕಾಡಲ್ಲಿ ನಡೆಯೋದು, ನದಿಯಲ್ಲಿ ಸಂಚರಿಸೋದು ಭಾಳ ಒಂದು ಅದ್ಭುತವಾದ ಒಂದು ಅನುಭವವನ್ನು ನಮ್ಮ ಜೀವನದಲ್ಲಿ ನಾವು ಪಡೆದುಕೊಂಡಿದ್ದೇವೆ ಆ ಸಂದರ್ಭದಲ್ಲಿ.
ಒಟ್ನಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಅಯ್ಯಪ್ಪ ಸ್ವಾಮಿ ಪೂಜೆಯಲ್ಲಿ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಮೂಲಕ ಪಂದಳಕಂದನಿಗೆ ಪೂಜೆ ಸಲ್ಲಿಸಲಾಯಿತು. ಸಾವಿರಾರು ಭಕ್ತರು ಸ್ವಾಮಿಯ ದರ್ಶನ ಪಡೆದು ಕೃತಾರ್ಥರಾದರು. ವಿಶ್ವ ಜೊತೆಗೆ ನಾಗರಾಜ್, Nudisiri news, Honnavar.